ಕರೆಕ್ಟ್. ಬಟ್ ಅಂದರೆ ಹ್ಞೂ
ಬಟ್ ನಿಜವಾಗ್ಲೂ ಈ ಥರ ಪಾತ್ರ ಕಟ್ಟಬೇಕು ಅಂತ ಅನ್ಕೊಂಡ್ರಲ್ಲ, ಬೇರೆಯವ್ರಾಗಿದ್ರೆ ಸ್ವಲ್ಪ ಯೋಚನೆ ಮಾಡ್ತಿದ್ರು ಈ ಪಾತ್ರನ ಹೆಂಗೆ ಕೂರಿಸ್ಬೇಕಾಗತ್ತೆ. ಯಾಕಂದರೆ ನಾವು ಕೆಲವೊಂದ್ಸಲ ಡೈಲಾಗ್ ಹೇಳಿನೇ ಆ ಭಾವನೆಗಳನ್ನ ಅಂದ್ರೆ ರೀಚ್ ಮಾಡಿಸೋದು ಕಷ್ಟ ಆಗುತ್ತೆ.
ಹ್ಞೂ ಕರೆಕ್ಟ್.
ಇವಳೇನು ಹಿಂಗೆ ಅಳ್ತಿದ್ದಾಳೆ, ಇವಳೇನು ಹಿಂಗೆ ನಗ್ತಿದ್ದಾಳೆ, ಹಾಗೆ ಜಡ್ಜ್ ಮಾಡ್ತಾರೆ ಜನ. ಅಂಥದ್ರಲ್ಲಿ ಭಾಷೆನೇ ಇಲ್ದಿರ, ಕಿವಿನೂ ಕೇಳಿಸಲ್ಲ, ನೀನು ಒಂದು ನೀನು ಅಳೋದನ್ನ, ನಿನ್ನ ನೋವನ್ನ ನೀನು ಎಕ್ಸ್ಪ್ರೆಸ್ ಮಾಡಬೇಕು, ನಿನ್ನ ಖುಷಿನ ನೀನು ಎಕ್ಸ್ಪ್ರೆಸ್ ಮಾಡಬೇಕು. ಬಟ್ ಕಟ್ಟುವಾಗ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಯೋಚನೆ ಮಾಡಿ ಕಟ್ಟಿದ್ದಾರೆ.
ಹೌದು,
ಅದಕ್ಕೆ ಒಂದು ಅಂದರೆ ಒಂಥರ ರಿಸ್ಕೇ ತೊಗೊಂಡಿದ್ದಾರೆ. ಯಾಕಂದರೆ ಆ ಒಂದು ಕ್ಯಾರೆಕ್ಟ್ರ್ ಬಿದ್ದು ಬಿದ್ದೋಗ್ಬಿಟ್ರೆ ಅಯ್ಯೋ ಅವ್ನು ಏನು ಹೇಳ್ದಾನೆ ಅರ್ಥ ಆಗಲ್ಲ, ಚೇಂಜ್ ಮಾಡು ಅನ್ನೋ ಲೆವೆಲ್ಗೂ ಹೋಗ್ಬಿಡ್ತಾರೆ ಜನ. ಬಟ್ ಅವರು ಆ ಥರ ಸೃಷ್ಟಿ ಮಾಡಿದ್ದಾರೆ, ಇವ್ರು ಅದನ್ನು ಕ್ಯಾರಿ ಮಾಡ್ತಿದ್ದಾರೆ.
ಕರೆಕ್ಟ್
ಅದಕ್ಕೆ ನನಗೆ ಇವ್ರ ಬಗ್ಗೆ ಒಂದು ಅಪಾರವಾದ ಒಂದು ಗೌರವ ಇದೆ. ಆ ಕ್ಯಾರೆ ನಾನು ವೆಂಕಿ ಇಲ್ದಿರ ಈ ಮೂರು ತಿಂಗಳು ಏನು ಶೂಟ್ ಮಾಡಿದ್ವಿ, ಎವ್ರಿ ಸಿಂಗಲ್ ಡೇ ನಾನು ಅವ್ರನ್ನ ಮಿಸ್ ಮಾಡ್ಕೋತೀನಿ.
ಕರೆಕ್ಟ್. ಹಾಂ,
ನಾನು ಎಷ್ಟು ಸತಿ ಹೇಳಿದ್ದೀನಿ Venku I miss you, Venku I miss you ಅಂತ.
ಮಿಸ್ ಮಾಡ್ಕೋದಿಲ್ಲ.
ಒಂದೊಂದ್ಸಲಿ ಮೆಸೇಜ್ ಹಾಕ್ಬಿಟ್ಟಿದ್ದಾಳೆ, ಇಲ್ಲ ಫೋನ್ ಮಾಡಿದ್ದಾಳೆ, ಬನ್ನಿ ಬೇಗ.
ಹೌದಾ?
ಬೇಗ ಬನ್ನಿ.
ಜೈಲಿಂದ ಆಚೆ ಬ
ಇದು ನಿಜವಾಗ್ಲೇ ಜೈಲಿಗೆ ಹೋದರೆ ನಿಜವಾಗ್ಲೇ ಜೈಲಿಗೆ ಹೋದಂಗೆ ಆಗಿತ್ತು.
ನಾನಂತೂ ನಮ್ಮ ಡೈರೆಕ್ಟ್ ಸರ್ ನನ್ನ ಗಂಡನ ಯಾವಾಗ ಕರೆಸ್ತೀರಾ ನೀವು, ಕರೆಸ್ತೀರಾ ಇಲ್ವಾ, ಹಂಗೆ ಕರೆಸ್ತೀರಾ ಇಲ್ವಾ, ಕರ್ಸಿ ಬೇಗ ಅಂತ.
ಸೊ ಅದೇ ಈ ಈ ಪಾತ್ರನ ಕಟ್ಕೊಟ್ರಲ್ಲ ಇವ್ರು ಹೇಳ್ದಾಗೆ, ಈ ಪಾತ್ರವನ್ನು ಕಟ್ಟಿದವರಿಗೆ ಒಂದು ದೊಡ್ಡ ಹೆಡ್ಸ್ ಆಫ್ ಹೇಳಲೇಬೇಕು.
ಹ್ಞೂ
ಇದೊಂದು ದೊಡ್ಡ, ನಾವು ಮಾಡೋದೆಷ್ಟು ಚಾಲೆಂಜಿಂಗು, ಇದ್ರ ಕಲ್ಪನೆಯೂ ಕೂಡ ಅಷ್ಟು ದೊಡ್ಡ ಚಾಲೆಂಜಿಂಗ್. ಒಂದು ಮೆಗಾ ಸೀರಿಯಲಲ್ಲಿ ಈ ಥರ ಭಾವನೆಗಳಲ್ಲೇ ನೀವು ಒಂದು ಪಾತ್ರವನ್ನು ಕ್ಯಾರಿ ಮಾಡುವಂಥದ್ದನ್ನು ಕಲ್ಪನೆ ಮಾಡ್ಕೊಳ್ಳೋದಿದೆಯಲ್ಲ, ಅದಕ್ಕೆ ದೊಡ್ಡ ಸಲಾಮ್.
ಹ್ಞೂ ಕರೆಕ್ಟ್. ಸೊ ಇವಾಗ ಸೈನ್ ಲ್ಯಾಂಗ್ವೇಜಲ್ಲೇ ವೆಂಕಿಯವರು, ಇದು ಸೀರಿಯಲ್ಗಿಂತ ಮೊದಲೇ ನಾವಿಲ್ಲಿ ಮಾಡಿಸ್ತಾ ಇರೋದು. ನಿಮ್ಮ ಚೆಲ್ವಿ ಅವರಿಗೆ ಹೇಳಬೇಕು, ನಾವಿಬ್ಬರು ಮಗು ಮಾಡ್ಕೋಬೇಕೀಗ, ನಾವು ಜೈಲಿಂದ ಬಂದಾಯಿತು, ಸೊ ನಮಗೆ ಮಗು ಬೇಕು ನಮಗೆ.
ಆ ಮಗು ಮಾಡ್ಕೋಬೇಕು ಅಂತ ಅದು ಹೇಳೋದಲ್ಲಲ್ಲ,
ಅದನ್ನು ಹೆಂಗೆ ಕನ್ವೆ ಮಾಡ್ತೀರಾ? ಅದೇ ಆ ಕಾನ್ವರ್ಸೇಷನ್ ಒಂದು ಜಸ್ಟ್ ಒಂದು ಮಾಡಿ ತೋರಿಸಿ ನಮಗೆ.
ಅದು ಮುಂದೆ ಸೀನಲ್ಲಿ ಇರುತ್ತೆ. ನೀವು ಈಗಲೇ ಮಾಡ್ಬಿಟ್ರೆ ಟೆಲಿಕಾಸ್ಟ್ ನೀವು ಈಗಲೇ ಮಾಡ್ಬಿಡ್ತಾರೆ, ಆಮೇಲೆ ಮಾಡಬೇಕು.
ಆಯ್ ಇಲ್ಲ ಇಲ್ಲ, ಇಲ್ಲಿ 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 ಇವಾಗ ಇಲ್ಲಿ ನಮ್ಗೆ ನೋಡ್ಬೇಕು, ಅದು ಗೊತ್ತಿಲ್ಲ, ಲೈನ್ ಚೇಂಜ್ ಆದರೆ ನಮಗೆ ಗೊತ್ತಿಲ್ವಲ್ಲ.
ಆ್ಯಕ್ಚುಲಿ ನಾನು ಎಷ್ಟೋ ಸಲ ಎಷ್ಟೋ ಸಲ ಕೇಳಿದ್ದೀನಿ ಮಗು ಬೇಕು ಮಗು ಬೇಕು ಅಂತ, ಇವರೇನೆ ಅಕ್ಸೆಪ್ಟ್ ಮಾಡಿಲ್ಲ.
ಕರೆಕ್ಟು. ಹಾಂ ನೋಡಿ, ಇವಾಗ ನೀವೇ ಹೇಳ್ತಾ ಇದ್ದೀರಾ, ಸೊ ಹೆಂಗಿರುತ್ತೆ?
ಅದೇ ಈಗೇನು ಹೇಳ್ಬೇಕು ಅವರಿಗೆ
ಹ್ಮ್
ಹಾಂ, ಅದೊಂದು ಸೀನ್ ಇನ್ಯಾಕ್ಟ್ ಮಾಡಿ ತೋರಿಸಿ ಇಬ್ರು.
ಮಗು ಬೇಕು ಅಂತ. ಹೌದಾ? ಈಗ ಇವಳು ನಗ್ತಾ ಇರ್ತಾಳೆ, ಅಳ್ತಾ ಇರ್ತಾಳೆ, ಸುಮ್ಮನೆ ಇರ್ತಾಳೆ.
ಸುಮ್ಮನೆ ಇರ್ತಾರೆ ಅವರು.
ನಾನು ಸುಮ್ಮನೆ ಇರ್ತೀನಿ ನಾನು.
ನೀವು ಬಂದಿರೋ ಖುಷಿಲಿ ಇರ್ತಾರೆ, ಜೈಲಿಂದ ಹೊರಗೆ ಬಂದಿರೋ ಖುಷಿಲಿ.
ರೊಮ್ಯಾಂಟಿಕ್ ಆಗಿ ನೋಡ್ಬೇಕು ಅವಾಗ ತಾನೇ ಮಗು ಬೇಕು ಅನ್ಸ.
ಹಾಂ, ಅವಾಗಲೇ ಅವ್ರಿಗೆ ಧೈರ್ಯ ಬರೋದು.
ಯಾವ ಮಗು ಬೇಕು ಅನ್ಸತ್ತೆ ಹೇಳಿ?
ಕರೆಕ್ಟ್, ಹೌದು.
ರೊಮ್ಯಾಂಟಿಕ್ ಆಗಿ ನೋಡಬೇಕು. ಓಕೆ, ಅವಳಿಗೆ ಅರ್ಥ ಆಯ್ತು ಬಿಡಿ, ಮಗು ಬೇಕು ನಿನಗೆ ಅಂತ.
ಏ ಇಲ್ಲ ಇಲ್ಲ, ಇದು ಕಾನ್ವರ್ಸೇಷನ್ ಬರಬೇಕು. ಇಲ್ಲ ಇಲ್ಲ, ಕಾನ್ವರ್ಸೇಷನ್ ಬೇಕು.
ಹ್ಞೂ ಹ್ಞೂ
ಹ್ಮ್ ನೀನು ನಾನು ಇಬ್ರು. ಹ್ಮ್
ಹ್ಞೂ ಹ್ಞೂ ಆ ಆ ಹ್ಮ್ ಅಬ್ಬ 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 ನಿಮ್ಮ ಅಜ್ಜಿ.
ಅವ್ವ ತಾನೇ ನಮ್ಮೂರು ನಮ್ಮಿಬ್ರ ಮಧ್ಯೆ ಇರೋದು ಅವ್ವ ಅವ್ವ.
ಹೌದು, ಅರ್ಥ ಆಗಿಲ್ಲ.
ಹ್ಞೂ
ನಿಮ್ಮ ಅವ್ವನ್ ಮಗು ಬೇಕು ಅನ್ಬೇಡ, ಮತ್ತೆ ನಿನಗೆ ಮಗು ಬೇಕು ಅಂತಾನೆ ಹೇಳಿದ್ದು. ಡೌ ಮಾಡ್ತಾಳೆ ಜಾಸ್ತಿ ಬಿಟ್ಬಿಟ್ರೆ ಆಮೇಲೆ ಡೌ ಮಾಡ್ತಾಳೆ, ಸಾಕು ಗೊತ್ತಾಗೈತಾಳೆ ಈಗ ಮಗು ಬೇಕು ನಿಂಗೆ ಅಂತ.
ಹಾಂ, ಓಕೆ, ಅರ್ಥ ಆಯ್ತಾ ನಿಮ್ಮ ರಿಯಾಕ್ಷನ್ನು ಏನು?
ಹಾಂ, ಏನು ರಿಯಾಕ್ಷನ್ ವೆಂಕಿಗೆ?
ನಾನು ಮೊದಲೇ ಕೇಳಿದೆ. ಹಾಂ ಬಾಬುನ.
ವಾ, ಇವಳು ಚೆಲುವಿ ಕ್ಯಾರೆಕ್ಟರ್ನ ಒಡೆದಾಕಕ್ಕೆ ಅಂತ ಗೊತ್ತಾ?
ಇದೆಯಾ?
ದಯವಿಟ್ಟು ಅದನ್ನು ಕಟ್ ಮಾಡಿ, ಆಮೇಲೆ ನನಗೆ ಹಾಕೊಂಡು ರುಬ್ತಾರೆ ಏನಪ್ಪ ನೀವು ಅಂತ.
ಓಕೆ, ನೈಸ್, ಚೆನ್ನಾಗಿತ್ತು ಆ್ಯಕ್ಚುಲಿ. ಸೊ ಇನ್ನು ನಿಮ್ಮ ನಿಮ್ಮ ಹಿನ್ನೆಲೆ ಆ್ಯಕ್ಚುಲಿ ಶಿವಮೊಗ್ಗದವರು ಶಾಸ್ತ್ರಿ ಅವರು, ನೀವು ಸ್ವಲ್ಪ ನಿಮ್ಮ ಹಿನ್ನೆಲೆ ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ, ಜೊತೆಗೆ ಈ ನೀವು ಈ ಕ್ಷೇತ್ರಕ್ಕೆ ಹೆಂಗೆ ಎಂಟ್ರಿ ಕೊಟ್ರಿ, ಹೆಂಗೆ ಆಕರ್ಷಣೆ ಮಾಡ್ತು ಈ ಕ್ಷೇತ್ರ, ಅದೆಲ್ಲ ಬಗ್ಗೆ ಸ್ವಲ್ಪ ಹೇಳೋದಾದರೆ.
ನಾನು ನಾನು ಬೇಸಿಕಲಿ ಹಾಸನ್ ಹುಡುಗಿ, ಬಟ್ ಬ್ಯಾಂಗ್ಳೂರ್ಗೆ ಬಂದು ಒನ್ ಟ್ವೆಂಟಿ ಟೂ ಇಯರ್ಸ್ ಆಯಿತು.
ಓ, ಬೆಂಗಳೂರು ಹುಡುಗಿನೇ,
ಸೊ ಆಲ್ಮೋಸ್ಟ್ ಬ್ಯಾಂಗ್ಳೂರ್ ಹುಡುಗಿನೇ. ಬಟ್ ನನಗೆ ಆ್ಯಕ್ಟ್ ಮಾಡಬೇಕು ಅಂತ ಅನ್ನೋದಕ್ಕಿಂತ ನಮ್ಮಮ್ಮಂಗೆ ನಾನು ಆ್ಯಕ್ಟ್ ಮಾಡಬೇಕು ಅನ್ನೋದು ಇಷ್ಟ ಆಯಿತು.
ನೈಸ್.
ಸೊ ಅದಕ್ಕೆ why not try ಮಾಡೋಣ ಅಂತ ಬಂದು ಏನೋ
ಓಕೆ, ಎಷ್ಟು ಆಡಿಷನ್ ಆದಮೇಲೆ ಸಿಕ್ತು ನಿಮಗೆ ಫಸ್ಟ್ ಸೀರಿಯಲ್ ಎಲ್ಲ?
ಆಡಿಷನ್ಸ್ ಅಂದರೆ ನಾನು ತುಂಬ ಪ್ರಾಜೆಕ್ಟ್ಸ್ ಮಾಡಿದ್ದೀನಿ ಆಲ್ರೆಡಿ.
ಹ್ಞೂ, ಅಲ್ಲ ಇದಲ್ಲ, ಅದೇ ಫಸ್ಟ್ ಅವಕಾಶ ಹೆಂಗೆ ಸಿಕ್ತು ಅಂತ?
ಮರಳಿ ಮನಸ್ಸಾಗಿದೆ, ಲಕ್ಷಣ. ಫಸ್ಟ್ ಅವಕಾಶ ಅದೇನೋ ಗೊತ್ತಿಲ್ಲ, ಮೇ ಬಿ ಇಂಡಸ್ಟ್ರಿ ನನ್ನ ಕರೀತಿತ್ತು ಅನಿಸುತ್ತೆ. ಫಸ್ಟ್ ಟೈಮ್ ನಾನು ಲುಕ್ ಟೆಸ್ಟ್ ಅಂತ ಏನೂ ಮಾಡಲಿಲ್ಲ.
ಹ್ಞೂ ಹ್ಞೂ
ರಾಜ ರಾಜೇಂದ್ರ ಅಂತ ಶರಣ್ ಸರ್ದು ಒಂದು ಮೂವಿ ಬಂತು.
ಓಕೆ,
ಸೊ ಜಸ್ಟ್ ಹೋದೆ, ಡೈರೆಕ್ಟ್ರನ್ನ ಮಾತಾಡಿಸ್ದೆ. ಡೈರೆಕ್ಟ್ರು ತಮಿಳವರಿದ್ದರು. ನಿಮಗೆ ಸ್ವಿಮ್ಮಿಂಗ್ ಬರುತ್ತಾ ಅಂದ. ಹಾಂ ಸರ್, ನನಗೆ ಸ್ವಿಮ್ಮಿಂಗ್ ಬರುತ್ತೆ, ಬಾವಿಗೆ ಬೀಳಬೇಕು ಅಷ್ಟೇ, ಓಕೆನಾ ಅಂದರು.
ಹಾಂ
ಹಾಂ ಓಕೆ, ಹಾಂ ಸರಿ, ತರ್ಟಿ ಡೇಸ್ ಇದು ಚೆಕ್ಕು ಮತ್ತು ಪೇಮೆಂಟ್ ಎಲ್ಲ ಒಂದೇ ಸತಿ ಕೊಟ್ಟು, ಕಾಸ್ಟ್ಯೂಮ್ದು ಡೀಟೇಲ್ಸ್ ಕೊಟ್ಟು, ರೈಟ್, ನೆಕ್ಸ್ಟ್ ಶೂಟಿಂಗ್ ಅಷ್ಟೇ.
ಹಾಂ ಅಷ್ಟೇ, ನೈಸ್. ಸೊ ಅಲ್ಲಿಂದ ಸೀರಿಯಲ್ಗೆಲ್ಲ ಹೆಂಗೆ ಎಂಟ್ರಿ?
ಅಲ್ಲಿಂದ ಸೀರಿಯಲ್ಗೆ ಅಮ್ಮನ ಕಡೆಯಿಂದನೇ ಸ್ವಲ್ಪ ಮಾಡಿದ್ದು. ಬಟ್ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ತೊಗೊಂಡೆ, ಮತ್ತೆ ಕಮ್ ಬ್ಯಾಕ್ ಮಾಡಿದ್ದೀನಿ.
ಹಾಂ, ಓ ನೈಸ್. ಸೊ ಜೊತೆಗೆ ಆಂಟ್ರಪ್ರನರ್ ಕೂಡ ಇವರು ಆ್ಯಕ್ಚುಲಿ.
ಒಂದು ರೀತಿ
ಹಾಂ
ಹಾಂ,
ಮೊನ್ನೆ ನಮ್ಮ ಆರ್ ಸಿ ಬಿಗೆ Mayank Agarwal come come back ಮಾಡ್ದಂಗೆ ಆಗಿದೆ ಇವಾಗ.
ಕರೆಕ್ಟ್, ಹೌದು, ಕರೆಕ್ಟ್.
ಈಗ ಕಪ್ಪೆ ಹೊಡೆದ್ಬಿಟ್ಟವಳು ಈಗ.
ಹ್ಞೂ
ಅಲ್ಲ, ಜೊತೆಗೆ ಆಂಟ್ರಪ್ರನರ್ ಕೂಡ ಇವರು
ಹಾಂ,
ಹ್ಞೂ ಅಂಟು ಪೋಟ್ರು
ಅಲ್ವಾ?
ಹಂಗಂದ್ರೆ
ಮೇಕಪ್ ಆರ್ಟಿಸ್ಟ್,
ಇಲ್ಲ, ಸಲೂನ್ ಸಲೂನ್
salon, makeup salon ಎಲ್ಲ ನಡೆಸ್ತಾ ಇದ್ದೀರಾ ಅಲ್ವಾ?
ಆಂಟ್ರಪೋಟ್ರ್ ಅಂದ್ರೆ ಹಾಂ, ಸಲೂನ್ ಅಂದರೆ ಬೈ ಬೈ ಸಲೂನ್ ಅಂದರೆ ಬೈಯಲ್ಲ.
ಸಲೂನೇ.
ಹಾಂ, ಸಲೂನ್ ಅಂದರೆ
ಹ್ಞೂ
ಮೇಕಪ್ ಸಲೂನು,
ಬೈಯಲ್ಲ, ಪಾರ್ಲರ್ ಅಂದರೆ ಬೈತಾಳೆ.
ಪಾರ್ಲರ್ ಅಂದರೆ ಬೈಯೋದು. <laughs> ಮತ್ತೆ ಅಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಪಾರ್ಲರ್ ಅಂದರೆ.
ಕರೆಕ್ಟ್ ಕರೆಕ್ಟ್. ಅದೇ ಅದು ಯಾವಾಗ ಹೆಂಗೆ,
ನಾನು ಯಾವೆಲ್ಲ ಅಂತೀನಿ ಪಾರ್ಲರಿಗೆ ಹೋಗಿಲ್ವೇನೆ ಅಂತೀನಿ, ಅವಳು ನಾನು ಸಲೂನ್ ಮಾಡಿರೋದು, ನಾನು ಸಲೂನ್ ಮಾಡಿರೋದು ನಾನು ಅಂತಿರ್ತಾಳೆ.
<laughs> ಮತ್ತೆ
ಕರೆಕ್ಟ್, ಹೆಂಗೆ ಅದೆಲ್ಲ ಐಡಿಯಾ ಬಂತು ನಿಮಗೆ?
ಯಾಕಂದ್ರೆ ಆರ್ಟಿಸ್ಟ್ ಜೀವನ ಏನಂದ್ರೆ ಕಂಟಿನ್ಯೂಸ್ ಆಗಿ ನಾವು ಕೆಲಸ ಮಾಡಿ, ಇದೊಂಥರ I T ಕೆಲಸ ಅಲ್ಲ. ಈ ಸೀರಿಯಲ್ ಎಷ್ಟು ಬರ್ತಿದೆಯೋ ಅಥವಾ ಇನ್ನೊಂದು ಸೀರಿಯಲ್ ಎಷ್ಟು ಒಪ್ಕೊಂಡಿದೀವೋ ಅಷ್ಟೇ.
ಹೌದು,
ಯಾಕಂದ್ರೆ ಯಾವ ಸೀರಿಯಲ್ ಯಾವಾಗ ನಿಲ್ಲುತ್ತೆ ಹೇಳೋಕ್ಕಾಗಲ್ಲ.
ಓಕೆ,
ಆಮೇಲೆ ನಾವು ಇಷ್ಟೇ ದಿನ ಕಂಟಿನ್ಯೂಸ್ ಆಗಿ ಟ್ವೆಂಟಿ ಡೇಸ್ ವರ್ಕ್ ಮಾಡ್ತೀವಿ, ಟೆನ್ ಡೇಸ್ ವರ್ಕ್ ಮಾಡ್ತೀವಿ, ನಾವು ಎಕ್ಸ್ಪೆಕ್ಟೇ ಮಾಡೋಂಗಿಲ್ಲ.
ಹೌದು.
ಅದು ಸ್ಟೋರಿ ಹೆಂಗೆ ಚೇಂಜ್ ಆಗುತ್ತೆ ಹಂಗೆ. ಸೊ ಅದು ಒಂದನ್ನೇ ನಂಬ್ಕೊಂಡಿರೋಕ್ಕಾಗಲ್ಲ, ಯಾಕೆ ಬೇರೆ ಇನ್ಕಮ್ ಬರೋ ಥರ ನೋಡ್ಕೋಬಾರ್ದು ಅಂತ ಒಂದು ಪ್ಲ್ಯಾನ್ ಬಂತು. ಸರಿ, ಅದಕ್ಕೆ why not ಅಂತ ಟ್ರೈ ಮಾಡಿದೆ.
ಹೆಂಗೆ ಚೆನ್ನಾಗಿ ನಡೀತಾ ಇದೆ? ಏನು ಹೆಸರಿಟ್ಟಿದ್ದೀರಾ ನಿಮ್ಮ ಸಲೂನ್ಗೆ?
ಗುಡ್ good. A R Glam House unisex salon.
O ನೈಸ್. ನೀವು ಹೋಗ್ಬೋದು ಹಂಗಾದ್ರೆ.
ರಾಜರಾಜೇಶ್ವರಿ ನಗರ ಏಳನೇ ನಗರ. ಸ್ನೇಹ, ನನಗೆ ಅವಾಗ ಅವಾಗ ಫ್ರೀ ಕಾಸ್ಟಲ್ಲಿ ಹೈಡ್ರಾ ಫೇಶಿಯಲ್ಲು ಅವೆಲ್ಲ ಆಗ್ತಾ ಇರುತ್ತೆ.
ಹೌದಾ? ಓ
ಸೊ ನಮಗೊಬ್ಬರು ಫ್ರೀ ಪ ಸಲೂನ್ ಅವ್ರು ಸಿಕ್ಕಿದ್ದಾರೆ.
ಕರೆಕ್ಟ್. ಈ ಸೀರಿಯಲ್ ಮಾಡಿದ್ದು ಒಳ್ಳೇದಾಯ್ತು ಅಲ್ಲ?
ಹೌದು ಸರ್, ಪರ್ಮನೆಂಟ್ ಅಗ್ರಿಮೆಂಟ್ ಮಾಡಿಸ್ಕೊಬೇಕು ಒಂದು ಸ್ವಲ್ಪ ದಿವಸ ಮುಗಿಯೋದ್ರೊಳಗೆ.
ಕರೆಕ್ಟ್.
ನಾನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ತಗೋತೀನಿ ಅಷ್ಟೇ.
ಆಮೇಲೆ ಮುಗ್ದೋದ್ಮೇಲೆ ಅಗ್ರಿಮೆಂಟ್ ಕ್ಯಾನ್ಸಲ್ ಅಂದರೆ ಸೀರಿಯಲ್ ಮುಗ್ದಾದ್ಮೇಲೆ.
ಸುಮ್ಮನೆ ನೀವು ಯಾಕೆ ಹಾಕ್ಕೊಡ್ತೀರಿ, ಫ್ರೀಯಾಗಿ ಮಾಡಿಸ್ಕೊತೀನಿ.
<laughs>